ಚುನಾವಣೆ ತಪ್ಪಾಗಲಿಕ್ಕಿಲ್ಲ ಬಂಧುಗಳೇ. ಕಳೆದ 14 ವರ್ಷಗಳ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಗುಜರಾತ್ ಮುಖ್ಯಮಂತ್ರಿಯಾಗಿ ಹಾಗೂ ಕಳೆದ 10 ವರ್ಷಗಳಿಂದ ಈ ದೇಶದ ಪ್ರಧಾನಿ ಸರ್ವಾಂಗೀಣ ಅಭಿವೃದ್ಧಿಯನ್ನು ಗಳಿಸುವ ಜೊತೆ ಜೊತೆಗೆ ಈ ಕ್ಷೇತ್ರದ ಆಂತರಿಕ ಭದ್ರತೆ ಮತ್ತು ಭಯೋತ್ಪಾದನೆ ನಿಗ್ರಹ ಮತ್ತು ಕ್ಷೇತ್ರದ ಸಮಗ್ರತೆ, ದೇಶದ ಒಂದು ಭವಿಷ್ಯದ ಒಂದು ಸಂವಾದವನ್ನು ನಂಬರ್ 1 ಒಂದು ದೇಶವನ್ನು ಮಾಡಿದ ಕೀರ್ತಿ ನರೇಂದ್ರ ಮೋದಿ ಸಂಬಂಧ ಬಂದಿದೆ. ಮತ್ತು ಅಂತ ಒಂದು ಹೆಮ್ಮೆಯ ಪ್ರಧಾನಮಂತ್ರಿಗಳನ್ನ ಮತ್ತೊಮ್ಮೆ 5 ಬಸವರಾಜವನ್ನ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಗೆಲ್ಲಿಸಿದಾಗ ಮಾತ್ರ ಮತ್ತೆ 5 ವರ್ಷಗಳ ಕಾಲ ನರೇಂದ್ರ ಮೋದಿ ದೇಶದ ಜನರ ಮತ್ತು ಸರ್ವ ಜಾತಿಯ ಒಂದು ಎಲ್ಲಾ ಯೋಜನೆಗಳನ್ನು ಕೊಡುವುದರ ಮುಖಾಂತರ ಸರ್ವ ಏಕೆ ಕಾರಣ ಆಗಿ ಮತ್ತು ಭಾರತೀಯ ಜನತಾ ಪಕ್ಷ ಮತ್ತು ಇವತ್ತು ಭಾರತ ಅಭಿವೃದ್ಧಿಗೆ ಇದ್ದೀನಿ ಬಂಧುಗಳೇ. ಇವತ್ತೇನು ವಿರೋಧ ಪಕ್ಷದವರು ಇವತ್ತೇನು ಮೋದಿ ಅಂದ್ರೆ ಕಪಾಳ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಮತ ಹಾಕೋದ್ರ ಮುಖಾಂತರ
ಈ ಬಾರಿ 400 ಮೀರಿ, ಈ ಬಾರಿ ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ, ಡಾಕ್ಟರ್ ಕೆ ಬಸವರಾಜು ಅವರಿಗೆ. ಉದ್ಘಾಟನೆ ನೆರವೇರಿಸಿದಂತ
ಶಾಸಕರಾದ ಜನಾರ್ದನ್ ರೆಡ್ಡಿ ಅವರಿದ್ದಾರೆ, ಮಾಜಿ ಶಾಸಕರಾದಂಥ ಪರಣ್ಣ ಮುನವಳ್ಳಿ ಅವರಿದ್ದಾರೆ, ಜೊತೆಗೆ JDSನ ಕಾರ್ಯಕರ್ತರು ಕೂಡ ನೀವಿದ್ದೀರಿ. ಇದೊಂದು ಕ್ರೋಢೀಕರಣ ಆಗಿದೆ. ಅಲ್ಲಿ ಶಕ್ತಿ ಇದೆ ಅಂದ್ರೆ ಅಲ್ಲೊಂದು ಜೋರಾದಂಥ ಒಂದು ಘೋಷಣೆ ಇರಲೇಬೇಕಾಗುತ್ತೆ. ದಯಮಾಡಿ ಎಲ್ಲರಲ್ಲೂ ಕೂಡ ವಿನಂತಿಯನ್ನ ಮಾಡ್ಕೊಳ್ತೇನೆ, ತಮ್ಮ ಘೋಷಣೆ ಯಾವ ರೀತಿಯಾಗಿರ್ಬೇಕಂದ್ರೆ ಶಕ್ತಿಯ ಮುಂದೆ ನಾವೇನು ಮಾಡ್ಲಕ್ ಆಗಂಗಿಲ್ಲ ಅನ್ನುವಂಥ ಭಾವನೆ ಅವರ ಮನಸ್ಸಿನಲ್ಲಿ ಬಡಬೇಕು ಅಂದ್ರೆ ನಿಮ್ಮ ಘೋಷಣೆ ಬಹಳ ಜೋರಾಗಿರ್ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಗಂಗಾವತಿ ಘನಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ನಗರ ಮಂಡಲದ ಅಧ್ಯಕ್ಷರಾಗಿರುವಂತಹ ಕಾಶಿನಾಥ್ ಚಿತ್ರಗಾರ ಅವರೇ ಹಾಗೂ ಗ್ರಾಮೀಣ ಮಂಡಲದ ಅಧ್ಯಕ್ಷರಾಗಿರುವಂತಹ ಜನಾರ್ದನ್ ರೆಡ್ಡಿ ಅವರೇ, ಆತ್ಮೀಯ ಸಹೋದರರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂತಹ ಕೆ ಬಸವರಾಜ್ ಅವರೇ, ಮಾಜಿ ಶಾಸಕರು ಹಿರಿಯರಾಗಿರುವಂತಹ ಪರಣ್ಣ ಮುನವಳ್ಳಿ ಅವರೇ, ಮಾಜಿ ಮುಖ್ಯ ಸಚೇತಕರಾಗಿರುವಂತಹ ದೊಡ್ಡನಗೌಡ ಪಾಟೀಲ್ ಅವರು, ಹೇಮಲತಾ ನಾಯಕ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಆತ್ಮೀಯ ಸಹೋದರರಾಗಿರುವಂತಹ ಕೆ ಕರಿಯಪ್ಪನವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮಾಜಿ ಶಾಸಕರಾಗಿರುವಂತಹ ಜಿ ವೀರಪ್ಪನವರೇ, JDSನ ಮುಖಂಡರಾಗಿರುವಂತಹ ರಾಜು ನಾಯಕ್ ಎಲ್ಲ ಗಣ್ಯಮಾನ್ಯರೇ, ತಾಯಂದಿರೇ, ಆತ್ಮೀಯನೆಲ್ಲ ಯುವಜನ ಸ್ನೇಹಿತರೆ ಹಾಗೂ ಪತ್ರಿಕಾ ಮಿತ್ರರೇ, ಮೊದಲನೇದಾಗಿ ನಾನು ನನ್ನೆಲ್ಲ ಭಾರತೀಯ ಜನತಾ ಪಕ್ಷದ ಎಲ್ಲ ಪದಾಧಿಕಾರಿಗಳ ಪರವಾಗಿ, ನನ್ನೆಲ್ಲ ಹಿರಿಯರ ಪರವಾಗಿ ಸನ್ಮಾನ್ಯ ಇಷ್ಟಪಡ್ತೇನೆ. ನನಗೊಂದು ಖುಷಿಯ ಸಂದರ್ಭ. ನಾನು ಯಾವಾಗಲೂ ಕೂಡ ಜನಾರ್ದನ್ ರೆಡ್ಡಿ ಅವರ ಒಡನಾಡಿಯಾಗಿ ನಾನು ಚಿಕ್ಕವನಿದ್ದಾಗಿನಿಂದಲೂ ಕೂಡ ಅವ್ರು ನೋಡ್ಕೊಂಡು ಬಂದಿದ್ದೇನೆ. ನನ್ನ ಅಧ್ಯಕ್ಷತೆಯಲ್ಲಿ ಅವರು ನನಗೆ ಈ ಒಂದು ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆ ಆಗಿರೋದು ಎಲ್ಲರಿಗಿಂತ ಹೆಚ್ಚು ನನಗೆ ಖುಷಿ ತಂದಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾವೆಲ್ಲರೂ ಕೂಡ ಒಟ್ಟಾದಂತ ಚುನಾವಣೆಯನ್ನ ಎದುರಿಸ್ತಾ ಇದ್ದೀವಿ. ನಾವು ಹಲವಾರು ಚುನಾವಣೆಗಳನ್ನ ನಮ್ಮ ಆಡಳಿತ ಇವತ್ತು ಮತದಾನ ಮಾಡೋದನ್ನ ನಾವು ನೋಡಿದ್ದೇವೆ. ಆದ್ರೆ ಒಮ್ಮೆ ಅದು ಲೋಕಸಭಾ ಚುನಾವಣೆ ಅಂತ ಹೇಳಿ ಬಂದಾಗ ಅದರ ಮಾನದಂಡಗಳೇ ಬೇರೆ ಇರ್ತಾವ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥಕೊಳ್ಬೇಕಾಗುತ್ತೆ. ಲೋಕಸಭೆ ಚುನಾವಣೆ ಯಾವಾಗಲೂ ಕೂಡ ದೇಶದ ಭದ್ರತೆಗಾಗಿ ದೇಶದ ಮತದಾನ ಮಾಡಬೇಕಾಗುತ್ತೆ. ಕಳೆದ 75 ವರ್ಷದ ಅವಧಿಯಲ್ಲಿ 60 ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿದೆ. ಆ ಅವಧಿಯಲ್ಲಿ ದೇಶದ ಅಭಿವೃದ್ಧಿ, ಮಾನ್ಯ ನರೇಂದ್ರ ಮೋದಿ ಅವರ ಆಡಳಿತದ ಅವಧಿಯಲ್ಲಿ ಯಾವ ರೀತಿಯಾಗಿ ದೇಶ ಅಭಿವೃದ್ಧಿ ಹೊಂದ್ತಾ ಇದೆ ಅನ್ನೋದನ್ನ ಎಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ನಾವು ಮತವನ್ನ ಕೇಳಬೇಕಾಗಿದೆ. ಇಲ್ಲಿ ಬಂದಂತವರೆಲ್ಲರೂ ಕೂಡ ಅಮಿತ್ ಶಾ ಅವರು ಒಂದು ಮಾತು ಹೇಳ್ತಾರೆ, ಬೂತ್ ಜೀತೆಂಗೆ ತೋ ಚುನಾವ್ ಜೀತೆಂಗೆ. ಬೂತ್ ಗೆದ್ರೆ ಮಾತ್ರ ನಾವು ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ. ಪ್ರತಿಯೊಂದು ಬೂತ್ ನಲ್ಲೂ ಲೀಡ್ ಬಂದಾಗ ಮಾತ್ರ ನಮ್ಮ ಅಭ್ಯರ್ಥಿ ಗೆಲ್ಲಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಕರ್ತವ್ಯ ಏನು? ಬೂತ್ಗಳಲ್ಲಿ ನಾವೆಲ್ಲ ಬಂದಂತ ಪ್ರಮುಖ ಕಾರ್ಯಕರ್ತರು, ಒಂದೊಂದು ಬೂತ್ ಅನ್ನ ಪ್ರತಿನಿಧಿಸುವಂತ ಕಾರ್ಯಕರ್ತರು ನಾವಿಲ್ಲಿ ಬಂದಿದ್ದೇವೆ. ಉತ್ತರ ಕೊಡ್ರಿ, ಕೊಡ್ಲಿಕ್ಕಾಗತ್ತಾ? ಈ ಅಭಿಯಾನದ ಉದ್ದೇಶ ಏನು? ಮಾನ್ಯ ಬಸವರಾಜ ಡಾಕ್ಟರ್ ಅವರು ಯಾವ ಎಲ್ಲ ಹಳ್ಳಿಗಳಿವೆ ಈ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ, ಎಲ್ಲಾ ಬೂತ್ಗೂ ಕೂಡ ಬರ್ಲಿಕ್ಕೆ ಆಗಂಗಿಲ್ಲ. ಆದ್ರೆ ಇಲ್ಲಿ ಬಂದಂತ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಡ ನಾನು ಡಾಕ್ಟರ್ ಬಸವರಾಜ್ ಮಾತ್ರ ಈ ಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಗೆಲ್ಲಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ.
ಅದಕ್ಕೆ ನಮ್ಮ ವಕೀಲರಿಗೆ ಹೇಳಿದ, ಹಣ ವಿರೋಧ ಪಕ್ಷದಲ್ಲ, ಅವರು ಆಡಳಿತ ಪಕ್ಷದಲ್ಲಿರೋಂಥವ್ರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, 3 ಸಾಲ ಮಂತ್ರಿ ಆದರು ಹಿಂದುಳಿದ ಮಂತ್ರಿಗಳು ಸಂಪ್ರದಾಯ ಬಳಸಂತ ಇವತ್ತು ಕಪಾಳ ಕೊಡ್ತೀರಂದ್ರೆ ಅವ್ರು ಹೊಟ್ಟಿಗೆ ಏನ್ ತಿಂತಾರಂತ ಕೇಳಿದ್ವಿ ನಾನು. ಒಂದು ವಿಚಾರ, ನಾವೆಲ್ಲ ಊಟ ಮಾಡ್ತಾ ಇದ್ವಿ, ಊಟ ಮಾಡೋ ಬಾಯಿಲೆ ಏನ್ ಬರ್ಬೇಕು? ಗೌರವದಿಂದ ಈ ದೇಶದ ಪ್ರಧಾನಿಗೆ ಬೇರೆ ರಾಷ್ಟ್ರದಲ್ಲಿ ಗೌರವದಿಂದ ಮಾತಾಡ್ತಾರ. ಈ ದೇಶದಾಗ ಹುಟ್ಟಿವಿ, ಈ ಮಣ್ಣಿನಲ್ಲಿ ಹುಟ್ಟಿವಿ, ಈ ನೆಲದಲ್ಲಿ ಹುಟ್ಟಿವಿ, ಈ ಕ್ಷೇತ್ರದಲ್ಲಿ ನಾವೇ ಕಲ್ತಗ ದೇಶದ ಪ್ರಧಾನಿ ಅಭಿಮಾನಿಗಳು ಕಪಾಳ ಕೊಡ್ರಿ ಅಂದ್ರೆ ನಾವ್ ಹಂಗ್ ಬಡಿಯೋದು ಬೇಡ. ಅವ್ರಂಗ ನಾವು ಗೋಡೆ ರೇಟು ಕೈ ರೇಟು ಮತದಾನ ಮುಖಾಂತರ ಒಡೆಯಂತ ಕೆಲಸ ತಾವು ಮಾಡ್ಬೇಕಂತ ವಿನಂತಿ ಮಾಡ್ತೀವಿ. ನಮ್ದು ಒಂದು ಆಸೆ, ಗಂಗೋತ್ರಿ ಬೇರೆಲ್ಲ, ಕಾಟಿಗೆ ಬೇರೆಲ್ಲ, ಕಣಿಗೇರಿ ಬೇರೆಲ್ಲ, ನಾವೆಲ್ಲ ಅಣ್ತಂಬ್ರಿದ್ದಂಗನೆ ಈ ಕ್ಷೇತ್ರದವ್ರು ಕೂಡ ನಮ್ಮ ಕ್ಷೇತ್ರಕ್ಕೆ ಬಂದು ತಾವೆಲ್ಲ ಸಹಕಾರ ಮಾಡಿ ಫೋನ್ ಮುಖಾಂತರ ನಾವು ಪರಿಣಿಬರು ಸೋತ್ಬಿಟ್ವಿ, ಆದ್ರೆ ನಮ್ಮನ್ನ ರಾಜ್ಯದಲ್ಲಿ ಬಂದೈತಿ.
ಹೌದಾ? ಅದಕ್ಕಂತಲ್ಲ ನಮ್ಮ ಹತ್ರ ಆತ್ಮದ ಶಕ್ತಿ ನಾವು ಅಂತಿದ್ವಿ, ಇಲ್ಲ ಸರ್ ಅವ್ರ ಸರ್ಕಾರ ಐತಿ, ಎಲ್ಲಿ ಬೇಕು ಕೇಸ್ ಮಾಡ್ತಾರಂತಿದ್ವಿ. ಈಗ ಕೇಸಿನ ಕೂಡ ಭಯ ಇಲ್ಲ ಇವಾಗ. ಯಾಕೆ ನಮ್ಮ ಅಣ್ಣ ಒಂದು ಕಿವಿ ಮಾತು ಹೇಳ್ದ, ಇನ್ನು 3 ತಿಂಗಳು ಸರ್ಕಾರ ನಮ್ಮ ಸರ್ಕಾರ ಬರ್ತದೆ ಅಂತ ಹೇಳಿದ. ಅದು ಹೇಳಿದ ಮಾತು ಸುಳ್ಳಾಗಲ್ಲ, ಅದು ಶಾಶ್ವತ ಆಗತ್ತತಿ. 3 ತಿಂಗಳು ಎಷ್ಟು ಬರ್ತೀರಿ ಬರ್ಲಿ, 4ನೇ ತಿಂಗಳು ನಾವು ಸರ್ಕಾರ ಮಾಡೋಣ, ನಮ್ಮ ಸಂಸದರು ಗೆಲ್ಸಿ ಇಲ್ಲಿ ಬೇಡ, ನಾವು ಡೆಲ್ಲಿ ಊಟ ಮಾಡೋಣ ಅಂತ ಹೇಳಿ ಮಾತು ಮುಗ್ತೀವಿ.
ಪ್ರಾರಂಭ ಮಾಡಿದ್ದಾರೆ. ಸುಮಾರು ಇವತ್ತು ಸೋನಿಯಾ ಗಾಂಧಿ ಅವರು ಚುನಾವಣೆಯಲ್ಲಿ ನಿಂತು ಕೇವಲ ಒಂದು 30,000 ಮತಗಳಿಂದ ಗೆದ್ದ ನಂತರ ಆ ತಾಯಿ ಸುಷ್ಮಾ ಸ್ವರಾಜ್ ಅವರ ಆಶೀರ್ವಾದದಿಂದ ಬಳ್ಳಾರಿಯಲ್ಲಿ ನನ್ನ ಹಿರಿಯ ಸಹೋದರ ಕರುಣಾಕರ್ ರೆಡ್ಡಿ ಅವರು ಗೆದ್ದರು, ಶ್ರೀರಾಮುಲು ಸಹೋದರಿ ಶಾಂತ ಅವರು ಗೆದ್ದರು, ಆ ನಂತರ ಶ್ರೀರಾಮುಲು ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿ ಗೆದ್ದರು. ಇವತ್ತು ಮತ್ತೆ ದೇವೇಂದ್ರಪ್ಪ ಅವರು ಗೆದ್ದಿದ್ದಾರೆ. 5ನೇ ಬಾರಿ ಶ್ರೀರಾಮುಲು ಅವರು ಏನಿಲ್ಲ ಅಂದ್ರೂ ಕೂಡ 3-4 ಲಕ್ಷ ಮತಗಳಿಂದ ಗೆಲ್ಲೋದಕ್ಕೆ ಇವತ್ತು ಬಳ್ಳಾರಿ ಜನರು ತೀರ್ಮಾನ ಮಾಡಿದ್ದಾರೆ ಬಂಧುಗಳೇ. ಹಾಗಾಗಿ ಇವತ್ತು ನಮ್ಮ ಬಳ್ಳಾರಿ, ಕೊಪ್ಪಳ, ರಾಯಚೂರು ಅನ್ನೋದು ಮಾತ್ರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ 25 ಕ್ಷೇತ್ರಗಳಲ್ಲಿ ಈ ಹಿಂದೆ ನಾವೇನ್ ಗೆದ್ದಿದ್ದೀವೋ, ಈ ಬಾರಿ ಏನ್ ಹೇಳ್ತಾ ಇದ್ರಲ್ಲ, ಇವತ್ತು ನಮ್ಮ DK Suresh ಅವರು ಆ ಒಂದು ಸೀಟ್ ಗೆದ್ದಿದ್ರಲ್ಲ, ಈ ಬಾರಿ ಆ ಒಂದು ಸೀಟ್ ಕೂಡ ಕಳ್ಕೊಳ್ಳೋದ್ರ ಮೂಲಕ JDS ಮತ್ತು ಭಾರತೀಯ ಜನತಾ ಪಕ್ಷ 28ಕ್ಕೆ 28 ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಬಂಧುಗಳೇ ಇವತ್ತು. ಮತ್ತು ಕೆಲವೊಬ್ಬರು ಕೆಲವೊಂದು ಮಾತುಗಳನ್ನ ಮಾತಾಡ್ತಾ ಇರ್ತಾರೆ. ಇವತ್ತು ಜನಾರ್ದನ್ ರೆಡ್ಡಿ ಮೇಲೆ ಏನು ಅಕ್ರಮ ಗಣಿಗಾರಿಕೆ ಪ್ರಕರಣ ಇದೆ, ಅವರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದಾರೆ ಅಂತೇಳಿ. ಇವತ್ತು ಬಂಧುಗಳೇ, ಇವತ್ತು ನಮ್ಮ ಈ ಕೊಪ್ಪಳ ಉಸ್ತುವಾರಿ ಮಂತ್ರಿ ರೀತಿಯಲ್ಲಿ ಇನ್ನೊಬ್ಬ ನಮ್ಮ ಬಳ್ಳಾರಿಯಲ್ಲಿ ನಾಗೇಂದ್ರ ಅವರು ಕೂಡ ಇದೇ ರೀತಿ ಕೇಸ್ಗಳಿಗೆ ಏನಾದರೂ ಹೆದರಿ ಜನಾರ್ದನ್ ರೆಡ್ಡಿ ಅವರು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಹೋಗಿರ್ಬೇಕು ಅನ್ನುವಂಥ ಮಾತನ್ನು ಹೇಳಿದರು. ಆದ್ರೆ ನಾಗೇಂದ್ರ ಮೇಲೆ ಇವತ್ತು 32 ಕೇಸ್ಗಳಿರುವಂಥದ್ದು. ಇವತ್ತು ನನ್ನ ಕೇಸ್ಗಳಲ್ಲೇ 4 ಕೇಸಲ್ಲಿ ನಾಗೇಂದ್ರ ಇರೋದ್ರ ಜೊತೆಯಲ್ಲಿ ಇನ್ನ 28 ಪ್ರಕರಣಗಳನ್ನ ತಲೆ ಮೇಲೆ ಹಾಕೊಂಡಿದ್ದಾರೆ. ಇವತ್ತು ಯಾವ ಜನಾರ್ದನ್ ರೆಡ್ಡಿಗೆ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿರುವಂತ ಸೋನಿಯಾ ಗಾಂಧಿ ಇವತ್ತು ಬೇಲ್ ಮೇಲೆ ಕೋರ್ಟಿಗೆ ಓಡಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಯಾವ ಜನಾರ್ದನ್ ರೆಡ್ಡಿನ ಫಿನಿಶ್ ಮಾಡ್ಬೇಕಂತ ಹೇಳಿ ಯೋಚನೆ ಮಾಡಿರುವಂತ ರಾಹುಲ್ ಗಾಂಧಿ ಇವತ್ತು ಬೇಲ್ ಮೇಲೆ ಇವತ್ತು ಕೋರ್ಟಿಗೆ ಅಡ್ಡಾಡ್ತಾ ಇದ್ದಾರೆ. ಇವತ್ತು ಈ ಕರ್ನಾಟಕ ರಾಜ್ಯದ KPCC ಅಧ್ಯಕ್ಷ DK Shivakumar ಜೈಲ್ಗೆ ಹೋಗಿ ಬಂದು ಇವತ್ತು ಬೇಲ್ ಮೇಲೇನೆ ಓಡಾಡ್ತಾ ಇದ್ದಾರೆ ಬಂಧುಗಳೇ. ಮೊದಲು ಅವ್ರ ಮನೆ ನೋಡ್ಕೋಬೇಕು.
ಇವತ್ತು ಜನಾರ್ದನ್ ರೆಡ್ಡಿಗೆ ತೊಂದರೆ ಮಾಡಿರೋದಕ್ಕೆ ಕಾರಣ ಒಂದೇ ಒಂದು, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಏನು ಬಲಿಷ್ಠವಾಗಿ ಆಗ್ತಾ ಇದೆ, ಇವರನ್ನ ನಾವು ಮಣಿಸಿದ್ರೆ ಮಾತ್ರ ಕಾಂಗ್ರೆಸ್ಗೆ ಜೀವ ಬರೋದು ಅಂತೇಳಿ ಸುಳ್ಳು ಕೇಸ್ಗಳನ್ನ ನನ್ನ ಮೇಲೆ ಇವತ್ತು ಮಾಡಿರುವಂತ ಕಾಂಗ್ರೆಸ್ಸಿಗರಿಗೆ ಶಾಶ್ವತವಾಗಿ ಇವತ್ತು ಇಡೀ ಭಾರತದಲ್ಲಿ ಜನರವರಿಗೆ ಇವತ್ತು ಸಮಾಧಿಯನ್ನು ಕಟ್ತಾ ಇದ್ದಾರೆ. ಇವತ್ತು 100 ಸೀಟ್ಗಳಿಗಿಂತ ಕೂಡ ಅವ್ರು ಹೆಚ್ಚು ಗೆಲ್ಲೋದಿಲ್ಲ. ಬರುವಂತ ದಿನಗಳಲ್ಲಿ ಈ ದೇಶದಲ್ಲಿ ಒಂದು ಕಾಂಗ್ರೆಸ್ ಪಕ್ಷ ಒಂದು ದಿವಸ ಯಾವುದೋ ಒಂದು ಕಾಲದಲ್ಲಿ ಇತ್ತು ಅಂತೇಳಿ ಮಾತಾಡುವಂತ ಒಂದು ಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಬರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಬಂಧುಗಳೇ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಇವತ್ತು ನಾನು ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇನೆ. ತಾವೆಲ್ಲರೂ ಕೂಡ ಗ್ರಾಮೀಣ ಭಾಗದಲ್ಲಿ ಹೋಗ್ಬೇಕು, ಸುಳ್ಳು ಹೇಳಿದ್ದೀರಾ, ಅಧಿಕಾರಕ್ಕೆ ಬಂದಿದ್ದೀರಾ. ಇವತ್ತು ರಾಘವೇಂದ್ರ ಹಿಟ್ನಾಳು ಇವತ್ತಲ್ಲಿ ಶಾಸಕರಾಗಿದ್ದಾರೆ. ಇವತ್ತು ನಿಮಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ರಾಜಶೇಖರ್ ಹಿಟ್ನಾಳು ಗೆಲ್ಲೋದ್ರಿಂದ ಇವತ್ತು ಡೆಲ್ಲಿಗೆ ಹೋಗಿ ಏನ್ ಮಾಡ್ತೀರಾ? ನಿಮ್ಮ ಕಾಂಗ್ರೆಸ್ ಪಕ್ಷ 100ಕ್ಕೂ ಹೆಚ್ಚು ಸೀಟ್ ಗೆಲ್ಲಲ್ಲ, ಭಾರತೀಯ ಜನತಾ ಪಕ್ಷ 400 ಸೀಟ್ ಗೆಲ್ಲುವಂತ ಈ ಸಂದರ್ಭದಲ್ಲಿ ಡಾಕ್ಟರ್ ಬಸವರಾಜ್ ಗೆಲ್ಲೋದ್ರ ಮೂಲಕ ಇಡೀ ಕೊಪ್ಪಳ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ ಅಷ್ಟೇ ಆಗ್ಲಿ. ಇವತ್ತು ರಾಜಶೇಖರ್ ಹಿಟ್ನಾಳ್ ಗೆಲ್ಲೋದ್ರ ಮೂಲಕ ಹೋಗಿ ಒಬ್ಬ ನಾವು ರಾಜಶೇಖರ್ ಹಿಟ್ನಾಳ್ ಅವ್ರನ್ನ ಪಾರ್ಲಿಮೆಂಟ್ಗೆ ಕಳಿಸೋದು ಒಂದೇ, ಒಬ್ಬ ಮೂಕನ ಮಾತುಗಳು ಬಾರದೇ ಇರೋರನ್ನ ಕೂಡ ಕಳಿಸೋದು ಒಂದೇ ಬಂಧುಗಳೇ. ಇವತ್ತು ಅಟ್ಲೀಸ್ಟ್ ಮೂಕರಾದ್ರೂ ಕೂಡ ಆ ಭಗವಂತ ಕೊಟ್ಟಿರೋ ಒಂದು ಜ್ಞಾನದಲ್ಲಿ ಅವರು ತಮ್ಮ ಮನಸ್ಸಲ್ಲಿ ಇರೋದನ್ನ ಹೇಳೋ ಪ್ರಯತ್ನ ಮಾಡ್ತಾರೆ. ಆದ್ರೆ ರಾಜಶೇಖರ್ ಹಿಟ್ನಾಳ್ ಹೇಳಿದ್ರೆ ಕೇಳೋದಕ್ಕೆ ಅಲ್ಲಿ ರಾಹುಲ್ ಗಾಂಧಿನೇ ಇರೋದಿಲ್ಲಲ್ಲ. ಇದು ಸತ್ಯನ ಅಲ್ಲ ನೀವ್ ಹೇಳಿ, ಇದು ಸತ್ಯ ಹೌದಾ ಅಲ್ಲ ಹೇಳಿ ತಾವು. ಹಾಗಾಗಿ ಇವತ್ತು ನಾವು ಒಂದೇ ಒಂದು ಮಾತು, ನಮ್ಮ ವೋಟ್ ಅನ್ನೋದು ವೇಸ್ಟ್ ಆಗ್ಲೇಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಚುನಾವಣೆ ಅಂತ ಬಂದ ತಕ್ಷಣ ಜಾತಿ ಜಾತಿಗಳ ನಡುವೆ ವಿಷ ಬೀಜ ಬಿತ್ತುವಂತ ಒಂದು ಪ್ರಯತ್ನ ಮಾಡ್ತಾರೆ. ನಾವೆಲ್ಲ ಹಿಂದುಳಿದವರೆಲ್ಲ ಒಂದು ಕಡೆ, ಮುಂದುವರೆದವರೆಲ್ಲ ಒಂದು ಕಡೆ, ಈ ರೀತಿ ಬರೇ ಸುಳ್ಳುಗಳನ್ನ ಹೇಳುವಂತ ಕಾಂಗ್ರೆಸ್ ಅವ್ರ ಮಾತನ್ನ ದಯಮಾಡಿ ಯಾರೂ ಕೇಳೋದಕ್ಕೆ ಹೋಗ್ಬೇಡಿ. ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಡಾಕ್ಟರ್ ಬಸವರಾಜ್ ಗೆಲ್ಲೋದ್ರ ಮೂಲಕ ನಾವು ಇಡೀ ವೇದಿಕೆ ಮೇಲೆ ಇರುವಂತ ಎಲ್ಲ ನಮ್ಮ ನಾಯಕರುಗಳೆಲ್ಲರೂ ಕೂಡ ನಾವು ಸೇರಿ ಡಾಕ್ಟರ್ ಬಸವರಾಜ್ ಅವರ ಜೊತೆಯಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳ ಹತ್ರ ಹೋಗಿ ಇಡೀ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ನಾವು ಖಂಡಿತವಾಗ್ಲೂ ಕೂಡ ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನರು ಡಾಕ್ಟರ್ ಬಸವರಾಜ್ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಸರ್, ನಿಮ್ಮ ಮುಖವನ್ನ ನೋಡಿ ಇವತ್ತು ಲಕ್ಷಾಂತರ ಮತಗಳಿಂದ ಗೆಲ್ಲಿಸಿದ್ದಾರೆ. ಹಾಗಾಗಿ ಡಾಕ್ಟರ್ ಬಸವರಾಜ್ ಅವರ ಗೌರವ ಉಳಿಬೇಕು, ಕೊಪ್ಪಳ ಲೋಕಸಭಾ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಸೇರಿ ಅವ್ರ ಮೂಲಕ ಹೋಗಿ ಇಡೀ ಕೊಪ್ಪಳ ಜಿಲ್ಲೆ ಈ ಹಿಂದೆ ಯಾವತ್ತೂ ಕೂಡ ಕಾಣದಿರುವಂತ ಒಂದು ಅಭಿವೃದ್ಧಿಯನ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಬಂಧುಗಳೇ. ನಾನು ಹಾಗಾಗಿ ನಮ್ಮ ಮತವನ್ನು ಯಾರು ಕೂಡ ದಯಮಾಡಿ ನಮ್ಮ ಬಸವರಾಜ್ ಇವತ್ತು ಅವ್ರು ಏನೋ ಮಾತಾಡ್ಬೇಕಂತ ಹೇಳಿ ಮಾತಾಡ್ತಾ ಇಲ್ಲ. ಈ ಎಲೆಕ್ಷನ್ ಸೋತೋದ್ರೆ ಶಿವರಾಜ್ ತಂಗಡಗಿನ ಮಂತ್ರಿಯಿಂದ ತೆಗಿತಾರೆ ಅಂತೇಳಿ ಅವ್ರು ಅನ್ಕೊಳ್ತಾ ಇದ್ದಾರೆ. MP ಏನಾದ್ರೂ ಸೋತ್ರೆ ನಿನ್ನ ಮಂತ್ರಿ ತೆಗೆದಾಕ್ ಬಿಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಜೊತೆಗೆ ಬಸವರಾಜ ರಾಯರೆಡ್ಡಿ ಕಂಪ್ಲೀಟ್ ಸೈಡಲ್ಲಿ ಕಿಟಕಿಯಿಂದ ಬಗ್ಗೆ ನೋಡ್ತಾ ಇದ್ದಾನೆ. ಹೆಂಗಾದ್ರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಡಾಕ್ಟರ್ ಬಸವರಾಜ್ ಗೆಲ್ಬೇಕಂತೇಳಿ ಎಷ್ಟು ಮಂದಿ ದೇವರುಗಳಿದ್ದಾರೆ ಅಷ್ಟು ಮಂದಿಗೆ ರಾಯರೆಡ್ಡಿನೇ ಪೂಜೆ ಮಾಡ್ತಾ ಇದ್ದಾರೆ. ಹಾಗಾಗಿ ನೀನೇನು ಚಿಂತೆನೆ ಮಾಡೋ ಅವಶ್ಯಕತೆನೇ ಇಲ್ಲ. ರಾಯರೆಡ್ಡಿ ಪ್ರಾರ್ಥನೆ ಭಗವಂತ ಕೇಳೇ ಕೇಳ್ತಾನೆ, ಬಸವರಾಜ್ ಗೆದ್ದೇ ಗೆಲ್ತಾರೆ, ತಂಗಡಿಗೆ ಮನೆಗೆ ಹೋಗೋದು ಗ್ಯಾರಂಟಿ ಮಂತ್ರಿ ಸ್ಥಾನದಿಂದ. ಯಾಕೆಂದ್ರೆ ಆ ದುರಹಂಕಾರದ ಮಾತುಗಳು ನಾವು ಮಾತಾಡಬೇಕು, ನಾನು ಮಾತಾಡ್ತೀನಿ, ಯಾರ ಬಗ್ಗೆ ಮಾತಾಡಬೇಕು ಅವ್ರ ಬಗ್ಗೆ ಮಾತಾಡ್ತೀನಿ. ದುರಹಂಕಾರಿಗಳ ಬಗ್ಗೆ ಒಬ್ಬ ದುರಹಂಕಾರದ ಮಾತುಗಳು ಮಾತಾಡಿದ್ರೆ ಪರವಾಗಿಲ್ಲ ಆಗಲಿ. ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಯನ್ನ ಸನ್ಮಾನ್ಯ ದೇವೇಗೌಡರು ದೈವಾಂಶ ಸಂಭೂತರಾಗಿ ಈ ಭೂಮಿಯಲ್ಲಿ ಕೆಲವೊಬ್ಬರನ್ನ ಭಗವಂತ ಸೃಷ್ಟಿ ಮಾಡ್ತಾ ಇರ್ತಾನೆ, ಎಲ್ರನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಇವತ್ತು. ಆ ರೀತಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನಂತರ ಈ ದೇಶಕ್ಕೆ ಭಗವಂತ ಕೊಟ್ಟಿರೋ ಒಂದು ವರ ಅಂತಂದ್ರೆ ಅದು ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರು. ಅವ್ರ ಬಗ್ಗೆ ಇಷ್ಟೆಲ್ಲ ಹಗುರವಾಗಿ ಮಾತಾಡುವಂತ ಒಂದು ಮಾತು. ಅವರು ಯಾರನ್ನ ಕಪಾಳ ಕೊಡಿ ಅಂತ ಹೇಳಿದ್ದಾರೆ? ನಮ್ಮ ಸಾರ್ವಜನಿಕರನ್ನ. ಸಾರ್ವಜನಿಕರು ಇವತ್ತು ಒಂದು ಪ್ರೀತಿ ಅಭಿಮಾನದಿಂದ ಇವತ್ತು ಮೋದಿ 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 ಅಂತ ಕೂಗ್ತಾ ಇದ್ರೆ ಅವ್ರು ಕಪಾಳಕ್ಕೆ ಹೊಡೀರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತಂದ್ರೆ ನನಗನ್ಸೋದು ಇವತ್ತು ಏನು ವಿನಾಶಕಾಲಿ ವಿಪರೀತ ಬುದ್ಧಿ ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ತಾರಲ್ಲ, ಆ ರೀತಿ ಶಿವರಾಜ್ ತಂಗಡಿಗೆ ಒಂದು ಕೆಟ್ಟ ಕಾಲ ಬಂದಿದೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ ಬಂಧುಗಳೇ. ಇವತ್ತು ಯಾವುದೇ ಒಂದು ಕಾರಣಕ್ಕೂ ಕೂಡ ಆ ರೀತಿ ದುರಹಂಕಾರದ ಮಾತುಗಳನ್ನ ಅವರು ಮಾತಾಡಬಾರ್ದಾಗಿತ್ತು. ಅವರು ಸಾರ್ವಜನಿಕರಲ್ಲಿ ಕ್ಷಮೆ ಕೇಳಬೇಕಾಗಿತ್ತು. ಯಾವುದೋ ಬಾಯಿ ತಪ್ಪಿನಿಂದ ನಂದು ಈ ಮಾತು ಬಂದಿದೆ ಅಂತೇಳಿ ಕ್ಷಮೆ ಕೇಳಿದ್ರೆ ತುಂಬಾ ಗೌರವ ಇರ್ತಾ ಇತ್ತು. ನನಗನ್ಸೋ ಮಟ್ಟಿಗೆ ಪಾರ್ಲಿಮೆಂಟ್ ಅಲ್ಲಿ ಬಸವರಾಜ್ ಗೆದ್ದೇ ಗೆಲ್ತಾರೆ, ಡಾಕ್ಟರ್ ಬಸವರಾಜ್. ನಮ್ ಬಸವರಾಜ್ ಕೂಡ ಕಾಯ್ಕೊಂಡಿದ್ದಾನೆ, ಯಾವಾಗ ನಾನು ಗೆಲ್ಲಬೇಕು ಅಲ್ಲಿ ಅಂತೇಳಿ. ನೀನೇನು ಯೋಚನೆ ಮಾಡೋದು ಬೇಕೇ ಬೇಕಾಗಿಲ್ಲ. ಆ ಶಿವರಾಜ್ ತಂಗಡಿಗೆ ಬಾಯಿ ಚಪ್ಪಲದಿಂದಾನೆ ತನ್ನ ದುರಹಂಕಾರದಿಂದಾನೆ ತಾನೇ ಸೋಲ್ತಾನೆ, ನೀನೇ ಗೆಲ್ತೀಯ. ಅದ್ರ ಬಗ್ಗೆ ನೀನ್ ಇವಾಗ ನೋಡ್ಬೇಕಾಗಿದ್ದೇನಂತಂದ್ರೆ ನಮ್ಮ ಡಾಕ್ಟರ್ ಬಸವರಾಜ್ಗೆ ಇವತ್ತು ನಾವು ಅತಿ ದೊಡ್ಡ ಒಂದು ಬಹುಮತದಲ್ಲಿ ನಾವು ಗೆಲ್ಲಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಇವಾಗ ನಾವೆಲ್ಲರೂ ಕೂಡ ಸೇರಿ ಮಾಡ್ಬೇಕು. ನಾನು ಕನಕಗಿರಿಗೆ ಬರ್ತೀನಿ, ನಾವು ತಂಗಡಿಗೆನ ನಾವಿಬ್ರು ಸೇರಿ ನೋಡ್ಕೊಳ್ಳೋಣ, ಅದ್ರ ಬಗ್ಗೆ ಏನ್ ಚಿಂತೆ ಮಾಡಬೇಡ. ಮತ್ತೆ ಇವತ್ತು.